ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ ಸ್ನೇಹಿತರೆ. ಎಂಥದ್ದೇ ಕಾಯಿಲೆ ಇರಲಿ, ಎಂಥದ್ದೇ ಸಮಸ್ಯೆ ಇರಲಿ, ಎಂಥ ಜೀವನವೇ ನಮಗೆ ಸಿಕ್ಕಿರಲಿ, ಅದನ್ನು ಪರಿಪೂರ್ಣವಾಗಿ ಗುರುವಿನಲ್ಲಿ ಬಾಬಾರವರ ಪಾದಗಳಲ್ಲಿ ಸಮರ್ಪಣೆ ಮಾಡಿ ನಿಶ್ಚಿಂತೆಯಿಂದ ಪ್ರಾಮಾಣಿಕವಾಗಿ ನಮ್ಮ ಪ್ರಯತ್ನವನ್ನಂತೂ ನಾವು ಮಾಡಲೇಬೇಕು. ಖಂಡಿತವಾಗಿಯೂ ಯಾರೂ ಕೊಡದ ಅನುಭವವನ್ನು, ಖಂಡಿತವಾಗಿಯೂ ಯಾರೂ ಸರಿಪಡಿಸದ ನಮ್ಮ ಜೀವನವನ್ನು ಅವರು ಸರಿಪಡಿಸ್ತಾರೆ. ನಾವು ಯಾವ ರೀತಿ ನಮ್ಮ ಜೀವನ ಇರಬೇಕು ಅಂತ ಹೇಳಿ ಬಯಸ್ತೇವೋ ಅಂತಹ ಜೀವನವನ್ನು ಆ ಕರುಣಾಮಯ, ಆ ದಯಾಮಯ, ಆ ಪ್ರೇಮಮಯಿ ಸಾಯಿ ಖಂಡಿತವಾಗಿಯೂ ಕರುಣಿಸ್ತಾರೆ ಸ್ನೇಹಿತರೆ. ಅದಕ್ಕೋಸ್ಕರನೇ ತಾನೇ ಅವರು ಹೇಳಿದ್ದು, ಎಂಥದ್ದೇ ಪಾಪದಲ್ಲಿ ನೀನು ಮುಳುಗಿರು, ಒಮ್ಮೆ ಪಶ್ಚಾತ್ತಾಪ ಪಟ್ಟು ನನ್ನ ಪಾದಗಳಲ್ಲಿ ಶರಣಾದರೆ ಅದು ಎಂಥದ್ದೇ ಪಾಪವಾಗಿರಲಿ ನಾನು ಭರಿಸ್ತೀನಿ, ನೀನು ಇಚ್ಛಿಸಿದ ಜೀವನವನ್ನು ನಾನು ನಿನಗೆ ಕರುಣಿಸ್ತೀನಿ ಅಂತ ಹೇಳಿದ್ದಾರೆ ಸ್ನೇಹಿತರೆ. ಹಾಗಾಗಿ ನಾವು ಬಾಬಾರವರಲ್ಲಿ ಒಂದು ಪ್ರಾರ್ಥನೆಯನ್ನು ಮಾಡಿದ್ದೀವಿ ಅಂದರೆ ಅದ್ರ ಬಗ್ಗೆ ನಮಗೆ ವಿಶ್ವಾಸ ಇರಬೇಕು. ಆ ವಿಶ್ವಾಸವೇ ನಮ್ಮ ಪ್ರಾರ್ಥನೆ ಈಡೇರುವಂತೆ ಮಾಡುತ್ತೆ ಸ್ನೇಹಿತರೆ. ಮೊದಲು ನಮ್ಮ ಬುದ್ಧಿಯನ್ನು ನಮ್ಮ ಆತ್ಮವಿಶ್ವಾಸದ ಕಡೆಗೆ, ಅಂದರೆ ಆತ್ಮದ ಕಡೆಗೆ ತಿರುಗಿಸ್ಬೇಕು. ಅಂತರಂಗದಲ್ಲಿರುವ ಮನಃಶಾಂತಿಯನ್ನು ಕದಡದಂತೆ ಜಾಗೃತ ವಹಿಸ್ಕೊಳ್ಬೇಕು. ಆತ್ಮವೇ ಪರಮಾತ್ಮ, ನನ್ನೊಳಗೆ ಇರುವ ಪರಮಾತ್ಮ ಗುರುವಾಗಿ ಮಾರ್ಗದರ್ಶನ ಮಾಡ್ತಾನೆ ಇರ್ತಾರೆ. ದುಃಖವನ್ನು ತಂದುಕೊಂಡು ದುರ್ಗತಿಗೆ ಹೋಗಬಾರದು ಅನ್ನುವ ಆತ್ಮವಿಶ್ವಾಸದೊಂದಿಗೆ, ದೃಢವಾದ ನಂಬಿಕೆಯೊಂದಿಗೆ ಅವರ ಪಾದಗಳಿಗೆ ಶರಣಾಗಬೇಕು. ದುಃಖವನ್ನು ಒತ್ತಡವನ್ನು ತಂದುಕೊಂಡು ದುರ್ಗತಿಗೆ ಯಾವತ್ತಿಗೂ ಜಾರಬಾರದು. ಮನಸ್ಸು ಮಿತ್ರನೂ ಆಗಬಹುದು, ಶತ್ರುವೂ ಆಗಬಹುದು. ನಮಗೆ ನಾವೇ ಬೆಳಕಾಗುವ ಪ್ರಯತ್ನವನ್ನು ನಾವು ಪ್ರಾಮಾಣಿಕವಾಗಿ ಮಾಡಲೇಬೇಕು. ಕೆಲವೊಂದು ಸಾರಿ ಏನಾಗುತ್ತೆ ಅಂದರೆ ನಮ್ಮ ಮುಖದ ಅಂದ ಕೆಡಬಹುದೆಂಬ ಭಯ ನಮ್ಮಲ್ಲಿರುತ್ತೆ ಅಲ್ವಾ? ಹಾಗೆ ಜೀವನ ಹಾಳಾಯಿತು ಅಂತ ಹೇಳಿ ನಾವು ಯಾವತ್ತಿಗೂ ಅಂದ್ಕೊಳ್ಬಾರ್ದು. ಎಲ್ಲದಕ್ಕೂ ಪರಿಹಾರವನ್ನು ನಾವು ಕಂಡುಕೊಳ್ಳಬಹುದು. ಎಷ್ಟೋ ಜನರ ಬಳಿ ಅಂದವೂ ಇಲ್ಲ, ಹಣಬಲವೂ ಇಲ್ಲ, ಹಾಗೆ ಸಂಬಂಧಗಳು ಇರುವುದಿಲ್ಲ, ಅಂಗವಿಕಲರಾಗಿ ಅನಾಥರಾಗಿ ಇದ್ದಾರೆ. ಅಂಥವರು ಕೂಡ ಜೀವನದಲ್ಲಿ ಒಂದು ಗುರಿಯನ್ನು ಇಟ್ಕೊಳ್ತಾರೆ, ಸಾಧನೆ ಮಾಡಿ ಒಂದು ಗುರಿಯನ್ನು ತಲುಪ್ತಾರೆ. ಇದರಿಂದ ವಿಶ್ವವೇ ಅವರನ್ನು ನೋಡಿ ಬೆರಗಾಗುವಂತಾಗತ್ತೆ. ಅಂಥವರನ್ನು ನಾವು ಗಮನದಲ್ಲಿ ಇಟ್ಕೊಂಡು ಮುಂದಿನ ಹೆಜ್ಜೆಯನ್ನು ಇಡಬೇಕು. ಬಂದಿರುವ ತೊಡಕನ್ನು ಸವಾಲಾಗಿ ಸ್ವೀಕರಿಸಬೇಕು. ನನಗೆ ಆಗಬಾರದು ಆಗಿದೆ ಎಂದು ಅಂದುಕೊಳ್ಳುವುದಕ್ಕಿಂತ ನನಗೇನಾಗಿದೆ, ನನ್ನೊಡನೆ ಭಗವಂತನಿದ್ದಾನೆ, ನನ್ನ ಗುರುವಿದ್ದಾರೆ, ಅವರು ನನ್ನನ್ನು ಕಾಪಾಡುತ್ತಾರೆ, ನನ್ನನ್ನು ಮಾರ್ಗದರ್ಶನ ಮಾಡುತ್ತಾರೆ ಅನ್ನುವ ಒಂದು ಆತ್ಮವಿಶ್ವಾಸವನ್ನು ತಾಳಬೇಕು. ಮೊದಲು ನಮ್ಮನ್ನು ನಾವು ಗೌರವಿಸಬೇಕು, ಆದರಿಸಬೇಕು, ನಮಗೆ ಸಿಕ್ಕ ಜೀವನವನ್ನು ಸ್ವಾಗತಿಸಬೇಕು. ಖಂಡಿತವಾಗಿಯೂ ಕಾರಣವಿಲ್ಲದೆ ಇಲ್ಲಿ ಏನೂ ನಡೆಯೋದಿಲ್ಲ. ಒಂದು ಹುಲ್ಲು ಕಡ್ಡಿ ಜರುಗಬೇಕು ಅಂದರೂ ಭಗವಂತನ ಪ್ರೇರಣೆ ಇರಬೇಕು. ಹಾಗಾಗಿ ನಮ್ಮ ಜೀವನದಲ್ಲಿ ನಮಗೇನು ಸಿಕ್ಕಿದೆಯೋ ಅದು ನಮ್ಮ ಕರ್ಮಕ್ಕನುಸಾರವಾಗಿ ಸಿಕ್ಕಿದೆ, ಅದರ ಬದಲಾವಣೆ ಆಗೋದೇ ಇಲ್ಲ ಅಂತ ಏನಿಲ್ಲ. ಖಂಡಿತವಾಗಿಯೂ ನಾವು ಪರಿಪೂರ್ಣವಾಗಿ ಆ ಗುರುವಿನ ಶರಣದಲ್ಲಿ ಹೋದಾಗ ಅವರು ಪರಿಪೂರ್ಣವಾಗಿ ನಮ್ಮ ಜೀವನವನ್ನು ಬದಲಾಯಿಸೋದ್ರ ಜೊತೆಗೆ ನಮ್ಮ ಇಚ್ಛೆಗಳನ್ನು ಈಡೇರಿಸ್ತಾರೆ, ಕನಸುಗಳನ್ನು ನೆರವೇರಿಸೋದ್ರ ಜೊತೆಗೆ ನಮ್ಮ ಪಾಪಗಳನ್ನು ನಾಶಪಡಿಸ್ತಾರೆ. ಒಟ್ಟಾರೆಯಾಗಿ ಹೇಳಬೇಕು ಅಂದರೆ ಆ ಗುರು ಕರುಣಾಮಯ, ದಯಾಮಯಿ, ಪ್ರೇಮಮಯಿ ಆಗಿದ್ದಾರೆ ಸ್ನೇಹಿತರೆ. ಹಾಗೆ ಅಂಥದ್ದೇ ಒಂದು ಅದ್ಭುತ ಸತ್ಯ ಘಟನೆಯನ್ನು ನಾನು ಇವತ್ತು ವಿವರಿಸ್ತಾ ಇದ್ದೀನಿ ಸ್ನೇಹಿತರೆ. ಅಂದರೆ ಅನೇಕ ಜನರಿಗೆ ಬಾಬಾರವರು ಕನಸಲ್ಲಿ ಬಂದು ಆಶೀರ್ವಾದ ಮಾಡಿರ್ತಾರೆ. ಖಂಡಿತವಾಗಿಯೂ ನನ್ನ ಅನುಭವದ ಪ್ರಕಾರ ಬಾಬಾ ಯಾವಾಗೆಲ್ಲ ನನ್ನ ಕನಸಲ್ಲಿ ಬಂದಿದ್ದಾರೋ ಆವಾಗೆಲ್ಲ ನನ್ನ ಜೀವನದಲ್ಲಿ ಒಂದು ಪರಿವರ್ತನೆಯೇ ಆಗಿದೆ ಸ್ನೇಹಿತರೆ. ಅದ್ಭುತವಾದ ಪರಿವರ್ತನೆ ಇರ್ಬೋದು. ಅದು ಕೆಲವೊಂದು ಸಾರಿ ಪಾಠದ ರೀತಿಯಲ್ಲಾಗಿರ್ಬೋದು, ಕೆಲವೊಂದು ಸಾರಿ ಯಾವುದೋ ಒಂದು ಸಂತೋಷದ ವಿಚಾರ ನನ್ನ ಜೀವನದಲ್ಲಿ ನಡೆಯೋ ರೀತಿಯಲ್ಲಾಗಿರ್ಬೋದು. ಒಟ್ಟಾರೆಯಾಗಿ ಬಾಬಾ ಯಾವಾಗೆಲ್ಲ ನನಗೆ ಕನಸಲ್ಲಿ ಕಾಣಿಸ್ಕೊಂಡಿದ್ದಾರೋ ಆಗೆಲ್ಲ ನನ್ನ ಜೀವನದಲ್ಲಿ ಒಂದು ಅದ್ಭುತವಾದ ತಿರುವನ್ನು ತಗೊಂಡು ನನ್ನ ಜೀವನವನ್ನು ಒಂದು ಒಳ್ಳೆ ರೀತಿಯಲ್ಲಿ ತಗೊಂಡೋಗ್ಲಿಕ್ಕೆ ನನಗೆ ಸಾಧ್ಯವಾಗಿದೆ ಸ್ನೇಹಿತರೆ. ಹಾಗಾಗಿ ಬಾಬಾರವರಲ್ಲಿ ನಾನು ಪರಿಪೂರ್ಣವಾದ ಶ್ರದ್ಧೆಯನ್ನು ಇಟ್ಟಿದ್ದೀನಿ. ನಾನು ಎಲ್ಲ ದೇವರಲ್ಲೂ ಅವರನ್ನೇ ಕಾಣ್ತೀನಿ, ಹಾಗೆ ಅವರಲ್ಲೇ ಎಲ್ಲ ದೇವರನ್ನು ಕಾಣ್ತೀನಿ. ಎಲ್ಲ ಮಂದಿರಗಳಿಗೂ ಹೋಗ್ತೀನಿ ನಾನು, ಎಲ್ಲ ದೇವಸ್ಥಾನಗಳಿಗೂ ಹೋಗ್ತೀನಿ. ಯಾವುದೇ ದೇವರುಗಳಲ್ಲಿ ನಾನು ಅಂತರವನ್ನು ಹುಡ್ಕೋದಿಲ್ಲ, ಭೇದ ಭಾವವನ್ನು ತೋರೋದಿಲ್ಲ ಸ್ನೇಹಿತರೆ. ಎಲ್ಲರಲ್ಲೂ ಆ ಗುರುವಿನ ಅರಿವನ್ನೇ ನಾನು ಕಾಣ್ತೀನಿ, ಅವರ ಆಶೀರ್ವಾದವನ್ನೇ ಬಯಸ್ತೀನಿ. ಹಾಗೆ ಮಾಲತಿ ಎನ್ನುವವರು ಕೂಡ ಒಂದು ವೈವಿಧ್ಯಮಯವಾದ ಕನಸನ್ನು ಕಂಡಿದ್ರಂತೆ ಸ್ನೇಹಿತರೆ. ಅಂತೆ ಇಂದಿಗೂ ಕೂಡ ಆ ಕನಸಿನ ಪೂರ್ಣ ವಿವರ ಅವರಿಗೆ ನೆನಪಿದೆ. ಹಾಗಾಗಿ ನಿಮ್ಮ ಹತ್ರ ಹೇಳ್ಕೊಳ್ಳೋಕ್ಕೆ ಸಾಧ್ಯ ಆಯಿತು ಅಂದರು ಸ್ನೇಹಿತರೆ. ಕನಸಿನಲ್ಲಿ ಅವರು ಬಸ್ನಲ್ಲಿ ಶಿರಡಿಗೆ ಪ್ರಯಾಣಿಸ್ತಾ ಇದ್ದ ಹಾಗೆ ಕನಸು ಬಿದ್ದಿತ್ತಂತೆ. ಇದ್ದಕ್ಕಿದ್ದಂತೆ ತಮ್ಮ ಬಳಿ ಸ್ವಲ್ಪವೂ ಹಣವಿಲ್ಲದೆ ಇರುವುದು ಅವರಿಗೆ ನೆನಪಾಯಿತು. ಪಕ್ಕದಲ್ಲೇ ಕುಳಿತಿದ್ದ ಅವರ ಅತ್ತಿಗೆಯವರು, ಏನೂ ಯೋಚನೆ ಮಾಡಬೇಡ, ನನ್ನ ಬಳಿ ಸಾಕಷ್ಟು ಹಣವಿದೆ, ನಾನು ಕೊಡ್ತೀನಿ ಅಂತ ಹೇಳಿದ್ರಂತೆ. ಹಾಗೆ ಹೇಳುವಷ್ಟರಲ್ಲಿ ಅವರು ಶಿರ್ಡಿಯನ್ನು ತಲುಪಿ ಬಸ್ನಿಂದ ಕೆಳಗಿಳಿದ್ರಂತೆ. ಮಾಲತಿಯವರಿಗೆ ಯಾವ ಕಡೆ ಹೋಗಬೇಕು ಅಂತ ಹೇಳಿ ತಿಳಿಯದೆ ಒದ್ದಾಡುತ್ತಿದ್ದಾಗ, ಮನಸ್ಸಲ್ಲಿ ಒಂದು ರೀತಿಯ ಗಾಬರಿಯನ್ನು ಹೊಂದಿದಾಗ ಇದ್ದಾಗ ಅವರ ಪಕ್ಕದಲ್ಲೇ ಒಂದು ಸ್ಟೂಲ್ ಮೇಲೆ ಬಾಬಾರವರು ಕುಳಿತಿರುವಂತೆ ಕಂಡ್ರಂತೆ. ಬಾಬಾರವರು ಇವರ ಕಡೆಯೇ ನೋಡುತ್ತಾ, ನೀನು ಶಾಂತಿ ನೆಮ್ಮದಿ ಬೇಕು ಅಂತ ಹೇಳಿ ಬಯಸ್ತಾ ಇದೀಯ ಅಂದರೆ ನೀನೇನು ಮಾಡಬೇಕು ಅಂತ ಹೇಳಿ ನಾನು ಹೇಳ, ನೀನು ನನ್ನ ನಾಮಸ್ಮರಣೆ ಮಾಡು, ಓಂ ಸಾಯಿನಾಥಾಯ ನಮಃ ಅಂತ ಹೇಳಿ ನನ್ನನ್ನು ಯಾವಾಗೆಲ್ಲ ಸ್ಮರಣೆ ಮಾಡ್ತೀಯೋ ಆ ಕ್ಷಣವೇ ಅದರ ಅನುಭೂತಿಯನ್ನು ನೀನು ಹೊಂದುತ್ತೀಯಾ. ನಿರಂತರವಾಗಿ ನನ್ನ ನಾಮ ಪಠಿಸುತ್ತಿರು, ರಕ್ಷಣೆ ನೀಡುತ್ತೆ ಅಂತ ಹೇಳಿದ್ರಂತೆ. ಆಗ ಆಕೆಯ ಅತ್ತಿಗೆಯವರು, ಅಗೋ ನೋಡು, ಬಾಬಾರವರು ಹೊದ್ದುಕೊಂಡಿರುವ ಶಾಲ್ನ ಮೇಲೆ ಅಕ್ಷರದ ಏನೋ ಉರ್ದು ಅಕ್ಷರದಲ್ಲಿ ಬರೆದಿದೆ ಅಂತ ಹೇಳಿ ತೋರಿಸಿದ್ರಂತೆ. ಮಾತನ್ನ ಕೇಳಿಸಿಕೊಂಡ ಬಾಬಾರವರು, ಎಲ್ಲ ಜಾತಿ ಸಮುದಾಯ ಹಾಗೂ ಧರ್ಮಕ್ಕೆ ಸೇರಿದ ಭಕ್ತರು ನನ್ನ ದೃಷ್ಟಿಯಲ್ಲಿ ಸರಿಸಮಾನರು. ನಾನು ಎಲ್ಲರನ್ನ ಮಾನವರಂತೆ ನೋಡ್ತೀನಿ. ನನ್ನಲ್ಲಿ ಯಾವುದೇ ರೀತಿ ತಾರತಮ್ಯ ಭೇದ ಭಾವವಿಲ್ಲ, ಎಲ್ಲರೂ ನನ್ನ ಮಕ್ಕಳೇ ಅಂತ ಹೇಳಿದ್ರಂತೆ. ಆ ಸಮಯದಲ್ಲಿ ಹಾಗೆ ಅವರು ಇನ್ನೊಂದು ಮಾತನ್ನು ಹೇಳಿದ್ರಂತೆ. ನನಗೆ ಯಾರೆಲ್ಲ ಯಾವೆಲ್ಲ ಜಾತಿಯ ಭಕ್ತರು, ನೀವು ಯಾವುದೇ ರೀತಿಯ ಜಾತಿಯ ತೂಕದಲ್ಲಿ ಅಳೆದ್ರೂ ಕೂಡ ನಾನು ಅಳೆಯೋದು ಒಂದೇ ತೂಕದಲ್ಲಿ, ಮನುಷ್ಯರ ರೂಪದಲ್ಲಿ, ನನ್ನ ಮಕ್ಕಳ ರೂಪದಲ್ಲಿ. ನನಗೆ ಯಾವೆಲ್ಲ ರೀತಿಯ ಜನರು ನನಗೆ ಒಂದು ಉಡುಗೊರೆಯನ್ನು ತಂದುಕೊಡ್ತಾರೆ, ಕಾಣಿಕೆಯ ರೂಪದಲ್ಲಿ ಬಾಬಾರವರಿಗೆ ಇದು ಸಮರ್ಪಣೆ ಆಗಬೇಕು ಅನ್ನುವ ಒಂದು ಒಳ್ಳೆಯ ಉದ್ದೇಶದಿಂದ ನನಗೆ ಕಾಣಿಕೆಯ ರೂಪದಲ್ಲಿ ತಂದುಕೊಡ್ತಾರೆ. ಹಾಗಾಗಿ ನಾನು ಕೂಡ ಪ್ರತಿಯೊಬ್ಬರ ಕಾಣಿಕೆಯನ್ನು ಅವ್ರು ಏನು ಕೊಡ್ತಾರಲ್ಲ, ಸರ ಆಗಿರ್ಬೋದು, ಶಾಲ್ ಆಗಿರ್ಬೋದು, ಇಲ್ಲ ಚಪ್ಪಲಿ ಆಗಿರ್ಬೋದು, ಯಾವುದೇ ರೀತಿ ಕಾಣಿಕೆಯನ್ನು ಕೊಟ್ಟರೂ ಕೂಡ ನಾನು ಅದನ್ನು ರಾತ್ರಿ ಹೊತ್ತು ಹಾಕ್ಕೊಂಡು ಓಡಾಡ್ತೀನಿ. ಅವರ ಇಚ್ಛೆಯನ್ನು ಈ ರೀತಿಯಾಗಿ ನಾನು ಪರಿಪೂರ್ಣಗೊಳಿಸ್ತೀನಿ. ಯಾವುದೂ ಕೂಡ ನೀವು ಕೊಟ್ಟಿರುವ ಯಾವುದೇ ರೀತಿ ಕಾಣಿಕೆ ಕೂಡ ವ್ಯರ್ಥ ಆಗಲಿಕ್ಕೆ ನಾನು ಬಿಡೋದಿಲ್ಲ.
ಎಲ್ಲವನ್ನ ನಾನು ಸ್ವೀಕರಿಸ್ತೀನಿ ಅಂತ ಹೇಳಿ ನೋಡಿದ್ರಂತೆ ಸ್ನೇಹಿತರೆ. ಅಲ್ಲಿಗೆ ಅರ್ಥ ಮಾಡ್ಕೊಳ್ಳಿ, ನೀವು ಬಾಬಾರವರಿಗೋಸ್ಕರ ಒಂದು ಕಾಳು ಸಕ್ಕರೆಯನ್ನು ನೈವೇದ್ಯ ಮಾಡಿದರೂ ಕೂಡ, ಒಂದು ಲೋಟ ಪರಿಶುದ್ಧವಾದ ನೀರನ್ನು ಅವರ ಎದುರಿಗೆ ಇಟ್ಟು, ಬಾಬಾ ನನಗೆ ಇವತ್ತಿದೇ ಆಗಿದ್ದು ನಿಮಗೆ ನೈವೇದ್ಯ ಮಾಡಲಿಕ್ಕೆ ಸಮರ್ಪಣೆ ಮಾಡ್ಕೊಳ್ಳಿ ತಂದೆ ಅಂದರೆ ಖಂಡಿತವಾಗಿ ಅವರು ಅದನ್ನು ಸೇವನೆ ಮಾಡ್ತಾರೆ. ನಾನು ಎಷ್ಟೋ ವಿಡಿಯೋಗಳಲ್ಲಿ ಹೇಳಿದ್ದೀನಿ, ಭಕ್ತಿ ಮುಖ್ಯ, ಶ್ರದ್ಧೆ ಮುಖ್ಯ, ಒಳ್ಳೆಯ ಉದ್ದೇಶದ ಕರ್ಮ ಮುಖ್ಯ. ನಾವು ಗುರುವಿನ ಪಾದಗಳಲ್ಲಿ ಯಾವ ರೀತಿ ಶರಣಾಗ್ತೀವಿ ಅನ್ನೋದು ಮುಖ್ಯವಾಗಿರುತ್ತೆ ಅಂತೇಳಿ ನಾನು ಎಷ್ಟೋ ಸರಿ ಹೇಳಿದ್ದೀನಿ. ಬಾಬಾ ಅದನ್ನೇ ಯಾವಾಗಲೂ ತನ್ನ ಭಕ್ತರಿಂದ ಬಯಸೋದು ಸ್ನೇಹಿತರೆ. ಹಾಗಾಗಿ ನನಗೆ ಅದನ್ನು ಮಾಡೋಕ್ಕಾಗಿಲ್ಲ, ನನಗೆ ಈ ರೀತಿ ಸೇವೆ ಮಾಡೋಕ್ಕಾಗಿಲ್ಲ ಆಗಿಲ್ಲ ಅಂತೇಳಿ ಯಾರೂ ಕೂಡ ಬೇಜಾರು ಮಾಡ್ಕೊಳ್ಬೇಡಿ. ನೀವು ಭಕ್ತಿಯಿಂದ ಒಂದು ನಮಸ್ಕಾರವನ್ನು ಮಾಡಿದರೂ ಕೂಡ ಅವರು ಅದನ್ನು ಪರಿಪೂರ್ಣವಾಗಿ ಸ್ವೀಕಾರ ಮಾಡ್ತಾರೆ. ನಿಮ್ಮ ಮನೆಯಲ್ಲಿ ಏನಿದೆಯೋ ಒಂದು ಗಂಜಿ ಮಾಡಿ ಅವರಿಗೆ ನೈವೇದ್ಯ ಮಾಡ್ತೀರಾ, ಖಂಡಿತವಾಗಿ ಅದನ್ನೂ ಕೂಡ ಅವರು ಅಷ್ಟೇ ಪ್ರೀತಿಯಿಂದ ಸ್ವೀಕಾರ ಮಾಡ್ತಾರೆ. ನಿಮ್ಮ ಒಳ್ಳೆಯ ಮನಸ್ಸಿನ ಉದ್ದೇಶವನ್ನು ನೋಡ್ತಾರೆ ಹೊರತು ನಿಮ್ಮ ಹತ್ರ ಶ್ರೀಮಂತಿಕೆ ಇದೆಯಾ ಬಡತನ ಇದೆಯಾ ಅಂತ ಹೇಳಿ ಅವ್ರು ಯಾವತ್ತಿಗೂ ತೂಗಿ ಅಳೆಯೋದಿಲ್ಲ ಸ್ನೇಹಿತರೆ. ಹಾಗಾಗಿ ಪರಿಪೂರ್ಣವಾಗಿ ಆ ಗುರುವಿನಲ್ಲಿ ಶರಣಾಗಿ ನಿಮ್ಮ ಎಂತಹ ಸಮಸ್ಯೆ ಇರಲಿ ಖಂಡಿತವಾಗಿಯೂ ಆ ಸಮಸ್ಯೆಯನ್ನು ಪರಿಪೂರ್ಣವಾಗಿ ಶಮನ ಮಾಡ್ತಾರೆ ಆ ದಯಾಮಯ, ಕರುಣಾಮಯ, ಆ ಪ್ರೇಮಮಯಿ ಸಾಯಿ ಸ್ನೇಹಿತರೆ. ಈ ರೀತಿಯಾಗಿ ಮಾಲತಿಯವರಿಗೆ ಕನಸು ಬಿದ್ದು ಬಿದ್ದ ನಂತರ ಮಾಲತಿಯವರು ಬಹಳ ಹಾತೊರಿತಾ ಇದ್ರಂತೆ, ಶಿರ್ಡಿಗೆ ಹೋಗಬೇಕು, ಶಿರ್ಡಿಗೆ ಹೋಗಬೇಕು ಅಂತ ಹೇಳಿ. ಕೊನೆಗೂ ಅವರ ಆಸೆ ಈಡೇರ್ತು. ಅಂದರೆ ಇನ್ನೊಂದು ಬಲವಾದ ಕಾರಣ ಇತ್ತು ಅವರು ಶಿರ್ಡಿಗೆ ಹೋಗಲಿಕ್ಕೆ. ಯಾಕಂದರೆ ಅವರು ಹೆಮ ಟೆಮಿಸಿಸ್ ಈ ಕಾಯಿಲೆಯ ಪ್ರಮುಖ ಲಕ್ಷಣವೆಂದರೆ ರಕ್ತವಾಂತಿಯಾಗುವುದು. ಅಂತಹ ಕಾಯಿಲೆಯಿಂದ ಬಳಲ್ತಾ ಇದ್ರಂತೆ. ಎಲ್ಲ ತರಹದ ಪರೀಕ್ಷೆಗಳನ್ನು ಮಾಡಿಸಲಾಯಿತು. ಹಲವಾರು ತಜ್ಞ ವೈದ್ಯರುಗಳನ್ನು ಸಂಪರ್ಕಿಸಿ ಅವರು ನೀಡಿದ ಎಲ್ಲ ರೀತಿಯ ಚಿಕಿತ್ಸೆಗಳನ್ನು ಪಡೆದರೂ ಕೂಡ ಅವರ ಕಾಯಿಲೆ ಗುಣವೇ ಆಗಲಿಲ್ಲ. ಅವರು ಮತ್ತು ಅವರ ಕುಟುಂಬದ ಎಲ್ಲರೂ ಅವರ ಕಾಯಿಲೆಯ ಬಗ್ಗೆ ಚಿಂತೆಗೀಡಾದರು. ಶಿರ್ಡಿಗೆ ಬಂದು ಬಾಬಾರವರ ದರ್ಶನವನ್ನು ಮಾಡಿದ ಮಾಲತಿಯವರು ಬಾಬಾರವರ ವಿಗ್ರಹದ ಮುಂದೆ ಕಣ್ಣೀರಿಡ್ತಾ, ಬಾಬಾ ದಯಮಾಡಿ ನಾನು ಶಿರ್ಡಿಯಿಂದ ನಮ್ಮ ಊರಿಗೆ ವಾಪಸ್ಸಾಗುವಷ್ಟರಲ್ಲಿ ನನ್ನ ರಕ್ತವಾಂತಿ ನಿಲ್ಲುವಂತೆ ಮಾಡಿ, ನಿಮ್ಮ ಬಳಿ ನನ್ನ ಪ್ರಾರ್ಥನೆ ಇದೊಂದೇ ತಂದೆ, ನನ್ನನ್ನು ನಿಮ್ಮ ಶರಣದಲ್ಲಿ ತಗೊಳ್ಳಿ, ಅವರಿಗೂ ಜನ್ಮ ಜನ್ಮಗಳವರೆಗೂ ನಾನು ನಿಮ್ಮ ಭಕ್ತಳಾಗೇ ಇರ್ತೀನಿ ತಂದೆ, ಇದು ನನ್ನ ಮಾತಾಗಿದೆ, ಅಲ್ಲಿ ನಿಮ್ಮ ಪಾದಗಳಲ್ಲಿ ನಾನು ಸಂಪೂರ್ಣವಾಗಿ ಶರಣಾಗಿದ್ದೀನಿ, ನಂಬಿಕೆ ಇಟ್ಟು ನನ್ನನ್ನು ಕೈ ಬಿಡಬೇಡಿ ತಂದೆ. ಹಲವು ವರ್ಷಗಳಿಂದ ನನಗೆ ಈ ಕಾಯಿಲೆ ಇದೆ ತಂದೆ, ನನ್ನ ಕುಟುಂಬದ ಕಣ್ಣೀರಿಗೆ ನಾನು ಕಾರಣನಾಗಿದ್ದೀನಿ, ಹಾಗಾಗಿ ಅವ್ರ ಜೊತೆ ನಾನು ಇನ್ನೂ ಸ್ವಲ್ಪ ದಿನ ಬಾಳಬೇಕು ಅಂತೇಳಿ ಆಸೆಯನ್ನು ಹೊಂದಿದ್ದೀನಿ, ಸಮಸ್ಯೆಗೆ ಪರಿಹಾರ ನೀಡಿ ತಂದೆ ಅಂತ ಹೇಳಿ ಅಂಗಲಾಚಿ ಬೇಡಿಕೊಂಡ್ರಂತೆ. ಶಿರ್ಡಿಯಲ್ಲಿ ಒಳ್ಳೆಯ ದರ್ಶನ ಆಯಿತು ಬಾಬಾರವ್ರದ್ದು. ಹಾಗೆ ಎಲ್ಲ ರೀತಿಯಲ್ಲೂ ಸೇವೆಯನ್ನು ಮಾಡಿ ನಂತರ ಅವರು ನಂತರ ಅವರು ತಮ್ಮ ಊರಿಗೆ ವಾಪಸ್ಸಾದರು. ಏನು ಪರಮಾಶ್ಚರ್ಯ ಅಂದರೆ, ಅವರ ಊರನ್ನು ಸೇರುವಷ್ಟರಲ್ಲಿ ಅವರು ರಕ್ತವಾಂತಿ ನಿಂತಿತ್ತು. ಅಲ್ಲದೆ ಮುಂದೆ ಎಂದೂ ಕೂಡ ಅವರು ಅವರು ಜೀವನದಲ್ಲಿ ಆ ಕಾಯಿಲೆಯಿಂದ ನರಳಲೇ ಇಲ್ಲಂತೆ ಸ್ನೇಹಿತರೆ. ಹಾಗೆ ಅವರು ಇಲ್ಲಿ ಇನ್ನೊಂದು ಮಾತನ್ನು ಹಂಚಿಕೊಂಡಿದ್ದಾರೆ. ಬಾಬಾರವರು ಕನಸಿನಲ್ಲಿ ಬಂದು ನನಗೆ ನೀಡಿದ ಮಂತ್ರವನ್ನು ನನ್ನ ಕೈಲಿ ಎಷ್ಟು ಸಾಧ್ಯವಾದಷ್ಟು ಪ್ರತಿದಿನ ಪಠಿಸ್ತಾ ಇದ್ದೀನಿ. ಕೆಲವೊಮ್ಮೆ ಸಾಯಿ ಗಾಯತ್ರಿ ಮಂತ್ರವನ್ನು ಕೂಡ ಪಠಿಸ್ತೀನಿ. ಹಾಗೆ ಕೆಲವೊಮ್ಮೆ ಪಠಿಸಲು ಸಾಧ್ಯವೂ ಆಗುವುದಿಲ್ಲ. ಆದಾಗ್ಯೂ ಬಾಬಾ ನನಗೆ ಕಾಯಿಲೆ ಮರುಕಳಿಸದಂತೆ ನೋಡಿಕೊಂಡಿದ್ದಾರೆ. ಇದಕ್ಕಾಗಿ ನಾನು ಅವರಿಗೆ ಎಂದೆಂದಿಗೂ ಚಿರಋಣಿ ಅಂತ ಹೇಳಿ ತಮ್ಮ ಅನುಭವದ ಮಾತನ್ನು ಈ ರೀತಿಯಾಗಿ ನುಡಿತಾ ಇದ್ದಾರೆ ಸ್ನೇಹಿತರೆ.
ಈ ರೀತಿಯಾಗಿ ನುಡಿದಿದ್ದಾರೆ. ಇದು ಕೇವಲ ಅವರ ಜೀವನದ ಸತ್ಯ ಸಂಗತಿಯಲ್ಲ, ನಮ್ಮೆಲ್ಲರ ಜೀವನದ ಸತ್ಯ ಸಂಗತಿಯಾಗಿದೆ. ನನ್ನ ಜೀವನದಲ್ಲೂ ಬಾಬಾ ಅದೆಂತೆಂಥ ಪವಾಡಗಳನ್ನು ನಡೆಸಿದ್ದಾರೆ ಅಂದರೆ ಅದು ಹೇಳಲಿಕ್ಕೆ ಅಸಾಧ್ಯ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಎಷ್ಟು ಜಿ ಎಷ್ಟು ಜನ್ಮ ಎತ್ತಿ ಅವರ ಋಣ ತೀರಿಸ್ತೀನಿ ಅಂದರೂ ಅದು ಸಾಧ್ಯವಿಲ್ಲದ ಮಾತು. ಯಾಕಂದರೆ ಅಷ್ಟೊಂದು ಕರುಣೆ, ಅಷ್ಟೊಂದು ಪ್ರೇಮ, ಅಷ್ಟೊಂದು ದಯೆಯನ್ನು ನನ್ನ ಜೀವನಕ್ಕೆ ಪರಿಪೂರ್ಣವಾಗಿ ಕೊಟ್ಟಿದ್ದಾರೆ ಸ್ನೇಹಿತರೆ ಬಾಬಾರವರು. ಹಾಗಾಗಿ ನಿಮ್ಮ ಜೀವನದಲ್ಲೂ ಅನೇಕ ರೀತಿಯ ಸಮಸ್ಯೆಗಳಿದ್ದಾವೆ. ಕೆಲವೊಂದು ಸರಿ ಯಾವ ರೀತಿ ಕಾಯಿಲೆ ಆವರಿಸಿರುತ್ತೆ ಅಂತ ನೀವು ಎಷ್ಟು ಆಸ್ಪತ್ರೆ ಸುತ್ತಿದ್ರೂ ಕೂಡ ಏನೂ ಆಗ್ತಾ ಇರೋದಿಲ್ಲ, ಯಾವ ರೀತಿಯ ಪರಿಹಾರವೂ ಕಾಣ್ತಾ ಇರೋದಿಲ್ಲ, ಹಣ ಕೂಡ ಖರ್ಚಾಗ್ತಾ ಇರುತ್ತೆ. ಹಣ ಖರ್ಚು ಮಾಡಲಿಕ್ಕೂ ಕೂಡ ಒಂದೊಂದು ಸರಿ ಆಗೋದಿಲ್ಲ, ಯಾಕಂದರೆ ದುಡಿಮೆನೂ ಇರೋದಿಲ್ಲ. ಒಟ್ಟಾರೆಯಾಗಿ ಒಂದಲ್ಲ ಒಂದು ರೀತಿಲಿ ನರಳಾಡ್ತಾ ಇರ್ತೀವಿ. ಅವೆಲ್ಲವೂ ಕಾಯಿಲೆ ಆಗಿರ್ಬೋದು, ಯಾವುದೋ ರೀತಿ ಸಮಸ್ಯೆ ಕಾಡ್ತಾ ಇರ್ಬೋದು, ಇಲ್ಲಾಂದರೆ ಇನ್ಯಾವುದೋ ರೀತಿ ನೋವಿಗೆ ಒಳಗಾಗಿದ್ದೀವಿ ಅಂದರೆ ಅವೆಲ್ಲವೂ ಕರ್ಮಕ್ಕನುಸಾರವಾಗಿ ನಮ್ಮ ಜೀವನವನ್ನು ಪ್ರವೇಶ ಮಾಡಿ ಈ ರೀತಿ ನಮಗೆ ವ್ಯಾಧಿಯನ್ನು ಉಂಟು ಮಾಡ್ತಾ ಇರ್ತವೆ. ಇದಕ್ಕೆ ಒಂದೇ ಒಂದು ಸರಳ ಪರಿಹಾರ ಆ ಗುರುವಿನ ಪಾದಗಳಲ್ಲಿ ಶರಣಾಗೋದು, ಆ ದೈವದ ಮೊರೆ ಹೋಗೋದು ಸ್ನೇಹಿತರೆ. ಹಾಗಾಗಿದ್ರೆ ಪ್ರಪಂಚದಲ್ಲಿ ಇಷ್ಟೊಂದು ಆಸ್ಪತ್ರೆ ಎಲ್ಲ ಇರ್ತಾನೆ ಇರಲಿಲ್ಲ ಅಂಥೇಳಿ ನಾವು ಅಂದ್ಕೊಳ್ಬೋದು. ಆಸ್ಪತ್ರೆಗಳಲ್ಲಿ ವಾಸಿಯಾಗದ ಕಾಯಿಲೆಯು ಕೂಡ ಅನಿರೀಕ್ಷಿತವಾಗಿ ಭಗವಂತನ ಶರಣದಲ್ಲಿ ಹೋದಾಗ, ಗುರುವಿನ ಶರಣದಲ್ಲಿ ಹೋದಾಗ ವಾಸಿಯಾಗಿದ್ದಾವೆ ಅಲ್ವಾ ಸ್ನೇಹಿತರೆ. ಡಾಕ್ಟ್ರು ನಮ್ಮ ಥರನೇ ಮನುಷ್ಯರು ಮನುಷ್ಯರು ಓದಿ ಎಲ್ಲವನ್ನ ತಿಳ್ಕೊಂಡಿರ್ತಾರೆ, ಇಲ್ಲ ಅಂತಲ್ಲ. ಆದರೆ ಅವರ ಕೈ ಮೀರಿ ಹೋದಾಗಲೂ ಅವರು ಕೂಡ ದೇವರೇ ಎಲ್ಲ ಕಾಪಾಡಬೇಕು ಅಂತ ಹೇಳಿ ಕೈ ಬಿಟ್ಬಿಡ್ತಾರೆ ಅಲ್ವಾ. ಅಂಥ ಸಮಯದಲ್ಲೇ ನಾವು ಗುರುವಿನ ಮೊರೆ ಹೋಗೋದು, ದೈವದ ಮೊರೆ ಹೋಗೋದು. ಅದ್ರ ಬದಲು ನಮಗೆ ಕಾಯಿಲೆ ಬರೋದಕ್ಕಿಂತ ಮೊದಲೇ ನಾವು ಆ ಗುರುವಿನ ಶರಣದಲ್ಲಿದ್ದಾಗ ಏನಾಗುತ್ತೆ, ಅವರ ರಕ್ಷಣೆಯಲ್ಲಿದ್ದಾಗ ಏನಾಗುತ್ತೆ ಹೇಳಿ? ಖಂಡಿತವಾಗಿಯೂ ಯಾವುದೇ ರೀತಿ ಬಾಧೆಗಳು ನಮ್ಮನ್ನು ಬಾಧಿಸಲಿಕ್ಕೆ ಆ ದಯಾಮಯರಾದ, ಆ ಕರುಣಾಮಯರಾದ, ಆ ಪ್ರೇಮಮಯರಾದ ಸಾಯಿ ಬಿಡ್ತಾರ? ಯೋಚನೆ ಮಾಡಿ. ಹಾಗಾಗಿ ಗುರುವಿನ ಪಾದಗಳಲ್ಲಿ ಶರಣಾಗಿ. ಹಿಂದೆ ನಮ್ಮಿಂದ ಏನಾಗಿದೆಯೋ ನಮಗೆ ಗೊತ್ತಿಲ್ಲ. ಕೆಲವೊಂದು ಸರಿ ಮನುಷ್ಯರು ಅಂದಮೇಲೆ ತಪ್ಪು ನಿರ್ಧಾರಗಳಿಂದ ತಪ್ಪಾಗಿರ್ತವೆ, ಇಲ್ಲ ನಾವು ಯಾರಿಗಾದ್ರೂ ನೋವು ಮಾಡಿರ್ತೀವಿ, ಇಲ್ಲ ಏನಾದರೂ ತಪ್ಪಾಗಿ ಕೂಡ ನಡ್ಕೊಂಡಿರ್ತೀವಿ, ಇಲ್ಲ ಅಂತಲ್ಲ. ಆದರೆ ಗುರುವಿನ ಪಾದಗಳಲ್ಲಿ ಪಶ್ಚಾತ್ತಾಪ ಪಟ್ಟು ನನ್ನಿಂದನೂ ತಪ್ಪಾಗಿದೆ ತಂದೆ, ಇನ್ನು ಮುಂದೆ ನಾನು ಆ ರೀತಿ ತಪ್ಪುಗಳನ್ನು ಮಾಡೋದಿಲ್ಲ, ನನ್ನ ತಪ್ಪಿನ ಅರಿವು ನನಗಾಗಿದೆ, ನಿಮ್ಮ ಶರಣದಲ್ಲಿ ಬಂದಿದ್ದೀನಿ, ಒಮ್ಮೆ ನನ್ನನ್ನು ಕ್ಷಮಿಸಿ, ನಿಮ್ಮ ಶರಣದಲ್ಲಿ ನನ್ನ ತಗೊಂಡು ನನ್ನನ್ನು ಮಾರ್ಗದರ್ಶನ ಮಾಡಿ ನನ್ನ ಜೀವನಕ್ಕೆ ಒಂದು ಅರ್ಥ ಸಿಗುವಂತೆ ಮಾಡಿ ಅಂತೇಳಿ ನಾವು ಪ್ರಾರ್ಥನೆಯನ್ನು ಮಾಡಿಕೊಂಡಿದ್ದೇ ಆದರೆ ಖಂಡಿತವಾಗಿಯೂ ಅರ್ಥಗರ್ಭಿತವಾದ ಸಾರ್ಥಕ ಜೀವನವನ್ನು ನಡೆಸಲಿಕ್ಕೆ ಆ ಗುರುವು ಅನುಗ್ರಹ ಮಾಡ್ತಾರೆ ಸ್ನೇಹಿತರೆ. ಆಸ್ಪತ್ರೆಗಳು ಸಾಕಷ್ಟು ಇದ್ದಾವೆ, ವೈದ್ಯರು ಸಾಕಷ್ಟು ಜನ ಇದ್ದಾರೆ, ಇಲ್ಲ ಅಂತಲ್ಲ. ಅದರಲ್ಲಿ ಮಾನವೀಯತೆ, ಮನುಷ್ಯತ್ವ ತುಂಬಿದ ಆಸ್ಪತ್ರೆಗಳಾಗಿರ್ಬೋದು, ಜನರಾಗಿ ವೈದ್ಯರಾಗಿರ್ಬೋದು, ಇರೋದು ಬೆರಳೆಣಿಕೆಯಷ್ಟೇ ವಿರಳ ಅಲ್ವಾ? ಯೋಚನೆ ಮಾಡಿ ನೋಡಿ, ನಾ ಖಂಡಿತವಾಗಿಯೂ ನಿಮಗೆ ತಿಳಿಯುತ್ತೆ. ದುಡ್ಡಿಗೋಸ್ಕರನೇ ಇಲ್ಲದ ಕಾಯಿಲೆ ಇದೆ ಅಂತೇಳಿ ಮೆಡಿಸಿನ್ ಕೊಡೋ ಡಾಕ್ಟ್ರು ಕೂಡ ಇದ್ದಾರೆ. ಹಣಕ್ಕೋಸ್ಕರನೇ ಹಣ ಮಾಡಬೇಕು ಅನ್ನೋ ಒಂದೇ ಒಂದು ಉದ್ದೇಶದಿಂದ ಇಲ್ಲದ ಕಾಯಿಲೆ ಇದೆ ಅಂತ ಹೇಳಿ ಹಣವನ್ನು ಮಾಡೋ ವೈದ್ಯರು ಕೂಡ ಇದ್ದಾರೆ.
ಇರೋ ಕಾಯಿಲೆಯನ್ನು ವಾಸಿ ಆಗತ್ತೆ, ಯಾವುದೇ ಕಾರಣಕ್ಕೂ ಭಯ ಪಡಬೇಡಿ, ದೇವರಿದ್ದಾನೆ, ಎಲ್ಲ ಒಳ್ಳೆಯದಾಗತ್ತೆ, ನನ್ನ ಕೈಲಾದ ಪ್ರಯತ್ನವನ್ನು ನಾನು ಮಾಡ್ತೀನಿ, ಆದಷ್ಟು ಕಡಿಮೆ ಖರ್ಚಿನಲ್ಲಿ ನಿಮ್ಮ ಆರೋಗ್ಯವನ್ನು ಸರಿಪಡಿಸುವ ಪ್ರಯತ್ನವನ್ನು ನಾನು ಮಾಡ್ತೀನಿ, ಯಾವುದಕ್ಕೂ ಹೆದರಬೇಡ್ರಿ ಅಂತೇಳಿ ಧೈರ್ಯ ಆತ್ಮವಿಶ್ವಾಸವನ್ನು ತುಂಬುವ ಮಾನವೀಯತೆ ಮನುಷ್ಯತ್ವ ತುಂಬಿದ ವೈದ್ಯರುಗಳು ಇದ್ದಾರೆ ಅಲ್ವಾ ಸ್ನೇಹಿತರೆ. ಅವರೇ ನಮಗೆ ಎದುರಾಗಬೇಕು ಅಂದರೆ, ಮಾನವೀಯತೆ ಮನುಷ್ಯತ್ವ ತುಂಬಿದ ವೈದ್ಯರುಗಳು ನಮಗೆ ಎದುರಾಗಬೇಕು ಅಂದರೆ ನಾವು ಕೂಡ ಆ ಗುರುವಿನ ಪಾದಗಳಲ್ಲಿ ಶರಣಾಗಬೇಕು. ಈ ರೀತಿ ಆದಾಗ ಏನಾಗುತ್ತೆ ಅಂದರೆ, ಅವರ ನಮ್ಮನ್ನು ಯಾರ ಹತ್ರ ಕಳಿಸ್ಬೇಕು ಅಂತೇಳಿ ಆ ಗುರು ಯೋಚನೆ ಮಾಡಿ ಕಳಿಸ್ತಾರೆ ಅಲ್ವಾ. ಅಲ್ಲಿ ಆ ಲಕ್ಷಗಟ್ಟಲೆ ಖರ್ಚಾಗತ್ತೆ, ಆ ಸಮಯದಲ್ಲಿ ನಮ್ಮ ಹತ್ರ ಹಣ ಇಲ್ಲ. ಆದರೆ ಮಾನವೀಯತೆ ಮನುಷ್ಯತ್ವ ತುಂಬಿದ ವೈದ್ಯರ ಹತ್ರ ಹೋದಾಗ ಏನಾಗುತ್ತೆ ಅಂದರೆ, ಅಲ್ಲಿ ನಮಗೆ ಸ್ವಲ್ಪ ಪ್ರಮಾಣದಲ್ಲಿ ಖರ್ಚಾಗೋ ರೀತಿಲಿ ನಮ್ಮ ಕಾಯಿಲೆ ವಾಸಿ ಮಾಡುವಂತಹ ಮನುಷ್ಯತ್ವ ಮಾನವೀಯತೆ ತುಂಬಿದ ವೈದ್ಯರುಗಳು ಕೂಡ ಇದ್ದಾರೆ ಸ್ನೇಹಿತರೆ. ಅಂದರೆ ಬಾಬಾರವರ ಶರಣದಲ್ಲಿ ಹೋದಾಗ ಒಳ್ಳೆಯವರನ್ನೇ ನಮಗೆ ಎದುರಾಗಿಸ್ತಾರೆ, ಒಳ್ಳೆಯದೇ ನಮಗೆ ಎದುರಾಗುವಂತೆ ಮಾಡ್ತಾರೆ. ಹೌದು, ಪರಿಪೂರ್ಣವಾಗಿ ಇದು ಅಷ್ಟೇ ಸತ್ಯ. ನೇರವಾಗಿ ನನ್ನಿಂದನೇ ಎಲ್ಲ ಆಗತ್ತೆ ಅಂತ ಹೇಳಿ ಅಹಂಕಾರದಿಂದ ಹೋದಾಗ ಏನಾಗ್ತೀವಿ, ಅಲ್ಲಿ ಬಿದ್ದರೆ ಎತ್ತೋರು ಇರೋದಿಲ್ಲ. ಅದೇ ನಾವು ಒಂದು ಗುರುವಿನ ಶರಣದಲ್ಲಿ ಇದ್ದು ನನ್ನ ಜೊತೆ ನನ್ನ ಗುರುವಿದ್ದಾರೆ, ಎಲ್ಲ ರೀತಿಲೂ ಅವ್ರು ನನ್ನನ್ನು ನೋಡ್ಕೊಳ್ತಾರೆ ಅಂದಾಗ ಎಡವಕ್ಕೆ ಆ ಗುರು ನಮ್ಮನ್ನು ಬಿಡೋದಿಲ್ಲ. ಎಡವ ಅಂತ ಹಂತ ಬಂತು ಅಂದರೂ ಕೂಡ ನಮ್ಮ ಕೈ ಹಿಡಿದು ನಮ್ಮನ್ನು ಎತ್ತಿ ಮತ್ತೆ ಮುನ್ನಡೆಯುವ ಮತ್ತೆ ಮುನ್ನಡಿಲಿಕ್ಕೆ ನಮಗೆ ಸಹಾಯ ಮಾಡ್ತಾರೆ. ಅವರ ಕೈಗಳಲ್ಲಿ ನಮ್ಮ ಕೈಗಳನ್ನು ಗಟ್ಟಿಯಾಗಿ ಹಿಡಿದು ನಮ್ಮನ್ನು ಮುಂದೆ ಸಾಗಿಸ್ತಾರೆ. ಸ್ನೇಹಿತರೆ, ಯೋಚನೆ ಮಾಡಿ. ಹಾಗಾಗಿ ಗುರುವಿನ ಪಾದಗಳಲ್ಲಿ ನಂಬಿಕೆ ಇಟ್ಟು ಶರಣಾಗಿದ್ದೀರಾ, ಖಂಡಿತವಾಗಿಯೂ ಅನೇಕ ರೀತಿಯ ವ್ಯತ್ಯಾಸಗಳನ್ನು ನಿಮ್ಮಲ್ಲೇ ನೀವು ಕಂಡುಕೊಂಡಿದ್ದೀರಾ. ನಿಮ್ಮ ವ್ಯಕ್ತಿತ್ವವನ್ನು ಒಂದು ಒಳ್ಳೆಯ ರೀತಿಯಲ್ಲಿ ಬದಲಾವಣೆಯನ್ನು ಮಾಡ್ಕೊಂಡಿದ್ದೀರಾ. ಮನಸ್ಸು ಯಾವುದನ್ನಾದರೂ ಕೆಟ್ಟದನ್ನು ಬಯಸಲಿಕ್ಕೆ ಈಗ ಹೆದರುತ್ತಾ ಇದೆ. ಎಲ್ಲ ಒಳ್ಳೇದಾಗ್ಲಪ್ಪ, ಕರ್ಮ ಮರಳತ್ತೆ, ನಾವೇನು ಕೊಡ್ತೀವೋ ಅದು ನಮಗೆ ಸಿಗತ್ತೆ, ನಾನು ಗುರುವಿನ ಶರಣದಲ್ಲಿದ್ದೀನಿ, ಗುರುವಿನ ಜೊತೆ ನನ್ನ ಪಯಣ ಸಾಗಿಸ್ತಾ ಇದ್ದೀನಿ, ಹಾಗಾಗಿ ನನ್ನಲ್ಲಿ ಯಾವುದೇ ರೀತಿ ಕೆಟ್ಟ ಭಾವನೆಗಳು ಮೂಡಬಾರ್ದು ತಂದೆ, ನಿಮ್ಮ ಅನುಗ್ರಹ ಆಶೀರ್ವಾದ ಸದಾ ನಮ್ಮ ಜೊತೆಗೆ ಇರಲಿ, ನಮ್ಮ ಕುಟುಂಬದ ಮೇಲೆ ಬೆಳಕಾಗಿರಲಿ ತಂದೆ ಅಂತೇಳಿ ನಾವು ಈ ರೀತಿಯಾಗಿ ಬದಲಾಗಿ ಪ್ರಾರ್ಥನೆಯನ್ನು ಮಾಡ್ತಾ ಇದ್ದೀವಿ ಅಂದರೆ ಖಂಡಿತವಾಗಿ ಯಾವುದೋ ಜನ್ಮದ ಸುಕೃತ ಪುಣ್ಯದ ಫಲ ಇದು ಸ್ನೇಹಿತರೆ. ಕರ್ಮದ ರೂಪದಲ್ಲಿ ಮರಳಿ ನಮಗೆ ಸಿಕ್ಕಿದೆ. ಹಾಗಾಗಿಯೇ ನಾವು ಗುರುವಿನ ಆಯ್ಕೆಯಾಗಿದ್ದೀವಿ. ಇದನ್ನೇ ನಾವು ಅದೃಷ್ಟ ಅಂತ ಹೇಳೋದು, ಚಮತ್ಕಾರ ಅಂತ ಹೇಳೋದು. ಈ ಚಮತ್ಕಾರವನ್ನು ನಾವು ಒಪ್ಕೊಂಡು ಆ ಗುರುವಿನ ಶರಣದಲ್ಲಿ ಇನ್ನೂ ಬಿಗಿಯಾದ ದೃಢತೆಯೊಂದಿಗೆ ನಂಬಿಕೆ ಇಟ್ಟು ಶರಣಾದಾಗ ಅದರದ್ದೇ ಆದ ಫಲವನ್ನು ನಾವು ಜೀವನದಲ್ಲಿ ಒಂದು ಸಾರ್ಥಕತೆ ಪಡ್ಕೊಳ್ಳೋದ್ರ ಮೂಲಕ ಅನುಭವಿಸ್ತೀವಿ ಸ್ನೇಹಿತರೆ. ಸುಖ, ಶಾಂತಿ, ನೆಮ್ಮದಿಯ ರೂಪದಲ್ಲಿ. ಮಾಹಿತಿ ಇಷ್ಟವಾಗಿದೆ ಅಂತ ಹೇಳಿ ಅನ್ಕೊಳ್ತೀನಿ. ಇಷ್ಟವಾದರೆ ಸಾಯಿರಾಮ್ ಅಂತ ಹೇಳಿ ಕಮೆಂಟ್ ಮಾಡಿ. ಹಾಗಾದರೆ ಎಲ್ಲರೂ ಸೇರಿ ಹೇಳೋಣವಾ, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.